ಭಾರತ್ ಮಾತಾ ಕಿ. ಇನ್ನೂ ಜೋರಾಗಿ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ತಾಯಿ ಭಾರತೀಯ ಚರಣ ಕಮಲಗಳಲ್ಲಿ ನಮಿಸಿ ಪರಮ ಪೂಜ್ಯರ ಆಶೀರ್ವಾದ ಪಡೆದು ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಹಿರಿಯರೇ, ಕಾರ್ಯಕ್ರಮದಲ್ಲಿ ತಮ್ಮ ವೈಯಕ್ತಿಕ ಸಮಯವನ್ನು ಸಂಘಕ್ಕೋಸ್ಕರ ಸಮಾಜಕ್ಕೋಸ್ಕರ ಮೀಸಲಿಟ್ಟು ಅತ್ಯಂತ ತಾಳ್ಮೆಯಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ಕೇಳಲಿಕ್ಕೆ ಬಂದು ಇಲ್ಲಿ ಕೂತಿರುವಂತಹ ಸಮಾಜ ಬಾಂಧವರೇ, ಸಹೃದಯಿ ಸಮಾಜ ಬಾಂಧವರೇ, ಸಜ್ಜನರೇ, ಶ್ರದ್ಧೆಯ ತಾಯಂದಿರೇ, ಒಂದು ಅರ್ಥಪೂರ್ಣ ಕಾಲಘಟ್ಟ ಇವತ್ತು. ಸಂಘದ ಶತಾಬ್ದಿ 100 ವರ್ಷ ಇರುವಂತಹ ಏಕೈಕ ಒಂದು ಸಂಘಟನೆ ವಿಶ್ವದಲ್ಲಿದ್ದರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅಂಥ ಸಂಘ ತನ್ನ 100 ವರ್ಷವನ್ನು ಹೇಗೆ ಆಚರಿಸ್ತಾ ಇದೆ ಅಂದರೆ ನಾನಾ ಥರದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಮನೆ ಮನಗಳನ್ನು ಮುಟ್ಟುವ ರೀತಿಯಲ್ಲಿ ಇಡೀ ದೇಶದಾದ್ಯಂತ ಇವತ್ತು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಹಿಂದೂ ಸಂಗಮ ಕೂಡ ಒಂದು ಕಾರ್ಯಕ್ರಮ. ಎರಡೆರಡು ಗ್ರಾಮಗಳನ್ನು ಸೇರಿಸ್ಕೊಂಡು ಮನಸ್ಸನ್ನು ಮನೆಯನ್ನು ಮುಟ್ಟಬೇಕು. ಎಲ್ಲೋ ತಾಲೂಕು ಕೇಂದ್ರಗಳಲ್ಲಿ ಒಂದು ಕಾರ್ಯಕ್ರಮ ಆಯಿತು ಅಂತಾದರೆ ಎಲ್ಲರಿಗೂ ಹೋಗುವಂಥ ಅವಕಾಶ ಇರುವುದಿಲ್ಲ ಅನ್ನುವ ಕಾರಣಕ್ಕೋಸ್ಕರನೇ ಎರಡೆರಡು ಗ್ರಾಮಗಳಲ್ಲಿ ಒಂದು ಕಾರ್ಯಕ್ರಮ. ಸಂಖ್ಯೆ ಕಡಿಮೆ ಆದರೂ ಪರವಾಗಿಲ್ಲ, ಆದರೆ ಸಮಾಜಕ್ಕೆ ಸಂದೇಶ ತಲುಪಬೇಕು ಅನ್ನಂತಹ ಒಂದು ಧ್ಯೇಯ ವಾಕ್ಯದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇಂತಹ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಆರಂಭದಲ್ಲಿ ನಾವು ನೋಡಿದ್ವಿ, ಗೋಪೂಜೆ ಆಯಿತು, ಪೂಜ್ಯ ಸ್ವಾಮೀಜಿಯವರಿಗೆ ಪಾದಪೂಜೆ ಆಯಿತು, ಸಾಮರಸ್ಯವನ್ನು ತೋರಿಸುವಂತಹ ಒಂದು ವೇದಿಕೆಯ ನಿರ್ಮಾಣ ಆಯಿತು. ಯಾವ ರೀತಿ ನಾವು ಸಾಮರಸ್ಯವನ್ನು ತೋರಿಸ್ಬೇಕು ಅಥವಾ ನಾವು ಅದನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಬೇಕು ಅನ್ನುವ ಕಾರಣಕ್ಕೋಸ್ಕರ ಒಂದು ಸಾಮರಸ್ಯದ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಪುಣ್ಯ ವೇದಿಕೆಯಲ್ಲಿ ಉಪಸ್ಥಿತರಿರಲಿಕ್ಕೆ, ನಿಮ್ಮ ಮುಂದೆ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟದ್ದಕ್ಕೆ ಮೊದಲನೇದಾಗಿ ನನ್ನ ವಂದನೆಗಳು. ಮಹಿಷಮರ್ದಿನಿ ತಾಯಿ ಈ ಕ್ಷೇತ್ರದ ಅಧಿದೇವತೆ, ಕೇಪು ಉಳ್ಳಾಲ್ತಿ ನಮಗೆಲ್ಲ ಅಭಯ ಕೊಡುವಂಥ ತಾಯಿ. ನಮ್ಮ ಮುಂದೆ ಬ್ರಹ್ಮ ಬೈದ್ರಗಳ ಗರಡಿ ಇದೆ. ಈ ಎಲ್ಲ ದೈವಗಳ ಆರಾಧನೆಯ ಜೊತೆಗೆ ಈ ಭಾಗದ ಜನ ಅನೇಕ ನಾಗಾರಾಧನೆ, ದೈವಾರಾಧನೆ, ದೇವಾರಾಧನೆಯನ್ನು ಮಾಡ್ತಕ್ಕಂತಹ ಪರಿಭಾಷೆಯನ್ನು, ಪರಿಪಾಠವನ್ನು ಅಳವಡಿಸ್ಕೊಂಡಿದ್ದೀವಿ. ಹಿಂದೂ ಸಮಾಜ ಅಂದರೆ ಅದೊಂದು ಬದ್ಧತೆ, ಅದೊಂದು ಸಂಸ್ಕೃತಿ, ಅದೊಂದು ಪರಂಪರೆ, ಅದೊಂದು ವೈಭವ. ಸನಾತನ ಹಿಂದೂ ಸಂಸ್ಕೃತಿ ಅಂದರೆ ಕೇವಲ ಒಂದು ಮತ ಅಲ್ಲ, ಒಂದು ಸಿದ್ಧಾಂತ ಅಲ್ಲ, ಅದೊಂದು ಸಾಗರದಂಥ ಒಂದು ವಿಷಯ.
ಸಿಂಧೂ ನದಿಯ ತಟದಿಂದ ಹುಟ್ಟಿದಂಥ ನಾಗರಿಕತೆ ಅತ್ಯಂತ ಹಿರಿಯ ನಾಗರಿಕತೆ ಜಗತ್ತಿನಲ್ಲಿದ್ದರೆ ಅದು ಹಿಂದೂ ನಾಗರಿಕತೆ ಅಥವಾ ಸಿಂಧೂ ನಾಗರಿಕತೆ. ಹಿಂದೂ ಧರ್ಮ ಅಂತಂದಾಗ ಇದು ಕೇವಲ ಒಂದು ಧಾರ್ಮಿಕ ವಿಷಯಕ್ಕೆ ಸೀಮಿತವಾಗಿಲ್ಲ. ಹಿಂದೂ ಧರ್ಮ ಅನ್ನುವಂಥದ್ದು ಒಂದು ಆಚರಣೆ, ಒಂದು ಸಂಸ್ಕೃತಿ, ಒಂದು ಪರಿಕಲ್ಪನೆ. ನಮ್ಮಲ್ಲಿ ಗೋವಿನ ಆರಾಧನೆ ಇದೆ, ನಮ್ಮಲ್ಲಿ ಪ್ರಕೃತಿಯ ಆರಾಧನೆ ಇದೆ, ನಮ್ಮಲ್ಲಿ ದೇವತಾ ಆರಾಧನೆ ಇದೆ, ದೈವದ ಆರಾಧನೆ ಇದೆ. ಇವನ್ನೆಲ್ಲವನ್ನ ನೆನಪಿಸ್ಕೊಳ್ಳೋಕ್ಕೋಸ್ಕರನೇ ಈ ಹಿಂದೂ ಸಂಗಮವನ್ನು ಆಯೋಜನೆ ಮಾಡಿದ್ದೇವೆ. ಯಾಕೆಂದರೆ ಇವತ್ತಿನ ಕಾಲಸ್ಥಿತಿಯಲ್ಲಿ ಮನೆಗಳಲ್ಲಿ ಮಕ್ಕಳಿಲ್ಲ, ವೃದ್ಧಾಶ್ರಮ ಆಗುವಂಥ ಸನ್ನಿವೇಶ ಇದೆ. ಒಂದೊಂದು ಮನೆಯಲ್ಲಿ ಒಂದು ಮಕ್ಕಳಿದ್ರೆ ಹೆಚ್ಚು. ಆದರೆ ನಾನು ಹೇಳ್ತೇನೆ, ನನಗೆ 3 ಮಕ್ಕಳು, ಹಾಗಾಗಿ ನನಗೆ ನೈತಿಕತೆ ಇದೆ ಮಾತಾಡಲಿಕ್ಕೆ. ಇಂಥ ಒಂದು ವೇದಿಕೆಯಿಂದ ನಾನು ಹೇಳ್ತೇನೆ, ನಮ್ಮ ಸಮಾಜದಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗಬೇಕು ಅನ್ನುವಂಥ ಕರೆಯನ್ನು ಕೂಡ ಕೊಡ್ತೇನೆ. ಇದು ಕೇವಲ ಮಾತಿಗೋಸ್ಕರ ಹೇಳ್ತಾ ಇಲ್ಲ, ಅಳವಡಿಸ್ಕೊಂಡಿದ್ದನ್ನು ಹೇಳ್ತಾ ಇದ್ದೇನೆ. ಹಾಗಾಗಿ ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾದಂಥ ವಿಷಯ ಇದು. ನಮ್ಮ ನಮ್ಮ ಕುಟುಂಬ ಏನಿದೆ ಅಲ್ಲಿ ಸಂಖ್ಯೆ ಕ್ಷೀಣ ಆಗ್ತಾ ಇದೆ, ನಮ್ಮ ನಮ್ಮ ಪರಂಪರೆ ಕ್ಷೀಣ ಆಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಇವತ್ತಿನ ಈ ಸಭೆಯಲ್ಲಿ ಕೂತಂತಹ ತಲೆಗಳನ್ನು ನೋಡಿದ್ರೆ, ತಲೆಮಾರನ್ನು ನೋಡಿದ್ರೆ ಎಲ್ಲ ವಯಸ್ಸಾದವರು ಅಥವಾ ಹಿರಿಯರು ಕಾಣ್ತಾ ಇದ್ದಾರೆ. ಯುವಕರು ಎಲ್ಲಿ ಹೋದ್ರೆ ಹಾಗಾದರೆ? ಯುವಕರನ್ನು ಕರೆತರಬೇಕಲ್ಲ. ಯುವಕರಿಗೆ ನಾವು ನಮ್ಮ ಹಿಂದುತ್ವ ಅಂದರೆ ಏನು, ನಮ್ಮ ಸಂಸ್ಕೃತಿ ಅಂದರೆ ಏನು ಅಂತಂದನ್ನು ಹೇಳ್ಕೊಡ್ಬೇಕಲ್ಲ, ಅವರಿಗೆ ಈ ಮಾತುಗಳು ತಲುಪಬೇಕಲ್ಲ. ಅದಕ್ಕೋಸ್ಕರನೇ ಇಂಥ ಹಿಂದೂ ಸಂಗಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ರೀತಿ ದೇಶದಾದ್ಯಂತ ಮನೆ ಮನಸ್ಸನ್ನು ಮುಟ್ಟುವಂತಹ ವಿಷಯ ಈ ಹಿಂದೂ ಸಂಗಮ ಕಾರ್ಯಕ್ರಮ. ನಮಗೆ ನಮ್ಮ ಧರ್ಮದ ಬಗ್ಗೆ ಅರಿವಿಲ್ಲ, ನಮ್ಮ ಇತಿಹಾಸದ ಬಗ್ಗೆ ಗೊತ್ತಿಲ್ಲ. ನಮ್ಮ ಇತಿಹಾಸವನ್ನು, ನಮ್ಮ ಧರ್ಮವನ್ನು ನಾವು ತಿಳಿದ್ರೆ ಮಾತ್ರ ಆ ಧರ್ಮವನ್ನು ಕಾಪಾಡಲಿಕ್ಕೆ ಸಾಧ್ಯ. ಆ ಧರ್ಮವನ್ನು ಕಾಪಾಡಿದರೆ ಮಾತ್ರ ಧರ್ಮ ನಮ್ಮನ್ನು ಕಾಪಾಡಲಿಕ್ಕೆ ಸಾಧ್ಯ. ಹಾಗಾಗಿ ಇತಿಹಾಸದ ಅಧ್ಯಯನ ಆಗಬೇಕಾಗಿದೆ. ಮನೆ ಮನೆಗಳಲ್ಲಿ ನಮ್ಮ ಇತಿಹಾಸವನ್ನು, ಪರಂಪರೆಯನ್ನು ತಿಳಿದುಕೊಳ್ಳುವಂಥ ಕಾರ್ಯಗಳಾಗಬೇಕಾಗಿದೆ. ಹಿಂದೂ ಧರ್ಮದಲ್ಲಿ ಮಾತ್ರ ವಸುದೈವ ಕುಟುಂಬಕಂ, ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಭದ್ರಾಣಿ ಪಶ್ಯಂತು, ಈ ಥರದ ಒಂದು ವಿಸ್ತಾರವಾದ ಕಲ್ಪನೆಯನ್ನು ಕೊಟ್ಟಿರತಕ್ಕಂಥದ್ದು. ನಮಗೆ ಯಾರ ಮೇಲೂ ದ್ವೇಷ ಇಲ್ಲ. ನಾವೇ ಹೇಳ್ತೇವೆ ವಸುದೈವ ಕುಟುಂಬಕಂ, ಎಲ್ಲರನ್ನು ಸೇರಿಸಿ ಬದುಕೋದಿದ್ರೆ ಅದು ಹಿಂದೂ ಸಮಾಜ ಮಾತ್ರ, ಅದು ಹಿಂದೂ ಧರ್ಮದಲ್ಲಿ ಮಾತ್ರ ಸಾಧ್ಯ. ನಮಗೆ ಯಾರ ಬಗ್ಗೆ ದ್ವೇಷ ಇಲ್ಲ, ಯಾರ ಬಗ್ಗೆ ನಾವು ತಾತ್ಸಾರ ಇಲ್ಲ, ಎಲ್ಲರನ್ನು ಸೇರಿಸಿ ಜಗತ್ತನ್ನೇ ಸೇರಿಸಬೇಕು ಅನ್ನೋಂಥ ಪರಿಕಲ್ಪನೆ ಹಿಂದೂ ಧರ್ಮದ್ದು. ಹಾಗಾಗಿ ನಾವೆಲ್ಲ ನಮ್ಮ ನಮ್ಮ ವೈಯಕ್ತಿಕ ವಿಚಾರಗಳನ್ನು ಬಿಟ್ಟು, ನಮ್ಮಲ್ಲಿರತಕ್ಕಂತಹ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು, ಅದು ದೇಶ ಧರ್ಮ ಅಂತ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಬೇಕು, ಸಂಘಟಿತರಾಗಬೇಕು, ಆ ಮೂಲಕ ರಾಷ್ಟ್ರದ ಪುನರ್ನಿರ್ಮಾಣ ಕಾರ್ಯದಲ್ಲಿ ನಾವು ತೊಡಗಿಕೊಳ್ಬೇಕು ಅನ್ನೋಂಥ ಒಂದು ಸಂಕಲ್ಪವನ್ನು ನಾವು ಇವತ್ತು ಮಾಡಬೇಕಾಗಿದೆ. ಸಂಘ 100 ವರ್ಷ ಆದಾಗ ಸಂಘ ಏನು ಮಾಡ್ತಿದೆ ಅನ್ನುವಂಥ ಪ್ರಶ್ನೆ ಕೇಳ್ಬೋದು ಸಹಜವಾಗಿ ಜನ ನಮ್ಮ ಹತ್ರ. ಸಂಘ ಏನೂ ಮಾಡ್ತಾ ಇಲ್ಲ, ಎಲ್ಲ ಸ್ವಯಂ ಸೇವಕರು ಕಾರ್ಯಕರ್ತರೇ ಮಾಡ್ತಾರೆ ಸಂಘದಲ್ಲಿ. ಸಂಘದ ಅನೇಕ ಚಟುವಟಿಕೆಗಳು ನಾವು ನಾನಾ ಥರದಲ್ಲಿ ಕಾಣಬಹುದು. ಸಂಘಟನೆಗಳಿರ್ಬೋದು ಅಥವಾ ಬೇರೆ ಬೇರೆ ಸಂಸ್ಥೆಗಳನ್ನು ಸಂಘ ಹುಟ್ಟುಹಾಕಿದೆ. ಸಂಘ ಹೊಸದಾಗಿ ಏನೂ ಮಾಡಿಲ್ಲ. ಸಂಘ ಏನು ಮಾಡಿದೆ ಅಂದರೆ ನಮ್ಮ ಸನಾತನ ಸಂಸ್ಕೃತಿಯನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ ಅಧ್ಯಯನ ಮಾಡಿ ಅದನ್ನು ಇನ್ನು ಮುಂದಿನ ತಲೆಮಾರಿಗೆ ಅದನ್ನು ತೆಗೆದುಕೊಂಡು ಹೋಗತಕ್ಕಂತಹ ವೇದಿಕೆಯನ್ನಷ್ಟೇ ಮಾಡಿಕೊಟ್ಟಿದೆ. ಅದಕ್ಕೊಂದು ಸೂಚನೆಯನ್ನು, ಸೂತ್ರವನ್ನು ಮಾಡಿಕೊಟ್ಟಿದೆ. ಅದು ಬಿಟ್ಟರೆ ಹೊಸದಾಗಿ ಸಂಘ ಏನೂ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮತನವನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪರಂಪರೆಯನ್ನು ನಾವು ತಿಳಿದುಕೊಂಡು ಅರ್ಥ ಮಾಡಿಕೊಂಡು ಮುಂದಿನ ತಲೆಮಾರಿಗೆ ತೆಗೆದುಕೊಂಡು ಹೋಗಬೇಕಾದಂತಹ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಎಷ್ಟೋ ಮನೆಗಳಲ್ಲಿ ಇವತ್ತು ದೈವಾರಾಧನೆ, ದೇವಾರಾಧನೆ ಅಥವಾ ನಮ್ಮ ಪರಂಪರೆಯಿಂದ ಬಂದಂಥ ಆಚರಣೆಗಳೇ ಬಿಟ್ಟು ಹೋಗಿದೆ. ಅದನ್ನು ಮತ್ತೆ ನಾವು ಜಾಗೃತ ಮಾಡಬೇಕಾಗಿದೆ, ಅದನ್ನು ಮತ್ತೆ ನಾವು ನೆನಪಿಸ್ಕೊಳ್ಬೇಕಾಗಿದೆ, ನಮ್ಮ ಮುಂದಿನ ತಲೆಮಾರಿಗೆ ಅದನ್ನು ತಲುಪಿಸಬೇಕಾಗಿದೆ. ನಾವು ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿರುವುದಕ್ಕೆ ನಮಗೊಂದಷ್ಟು ಕರ್ತವ್ಯ ಇದೆ, ನಮಗೊಂದಷ್ಟು ಜವಾಬ್ದಾರಿ ಇದೆ. ನಾವು ಆ ಜವಾಬ್ದಾರಿಗಳು ಏನು ಅಂತಂದರೆ, ನಮ್ಮ ದೇಶದ ರಕ್ಷಣೆ ಮಾಡಬೇಕು, ಸಾಮಾಜಿಕ ಬದ್ಧತೆ ಇರಬೇಕು, ಸ್ವಂತಕ್ಕಾಗಿ ಸ್ವಲ್ಪ ಸಮಾಜಕ್ಕಾಗಿ ಸರ್ವಸ್ವ ಅನ್ನುವಂತಹ ಧ್ಯೇಯ ವಾಕ್ಯದೊಂದಿಗೆ ನಾವು ನಮ್ಮ ಮನಸ್ಸುಗಳಲ್ಲಿ, ಮನೆಗಳಲ್ಲಿ ಪರಿವರ್ತನೆಗಳನ್ನು ತರಬೇಕು. ನಾನಾಯಿತು, ನನ್ನ ಕುಟುಂಬ ಆಯಿತು, ನನಗ್ಯಾಕೆ ಬೇಕು ಚಿಂತೆ ಅನ್ನುವಂಥದ್ದು ನಮ್ಮಿಂದ ದೂರ ಆಗಬೇಕು. ಸಮಾಜಕ್ಕೆ ಸರ್ವಸ್ವವನ್ನು ಅರ್ಪಿಸುವಂಥ ಮನೋಭಾವವನ್ನು ಬೆಳೆಸ್ಕೊಳ್ಬೇಕಾಗಿದೆ. ಆ ದೃಷ್ಟಿಯಿಂದನೇ ಇಂತಹ ಹಿಂದೂ ಸಮಾಜೋತ್ಸವವನ್ನು ಆಯೋಜನೆ ಮಾಡಿರ್ತಕ್ಕಂಥ ಹೊರತು ಇನ್ಯಾವುದೋ ದ್ವೇಷ ಭಾವನೆಯನ್ನು, ಕೋಮು ಭಾವನೆಯನ್ನು ಜಾಗೃತ ಮಾಡೋದಲ್ಲ. ನಮ್ಮನ್ನು ನಾವು ಒಂದುಗೂಡಿಸ್ಬೇಕಾಗಿದೆ, ನಾವು ಒಟ್ಟಾಗಿ ರಾಷ್ಟ್ರಕ್ಕೋಸ್ಕರ ನಾವು ಸಮರ್ಪಣೆ ಮಾಡಬೇಕಾಗಿದೆ. ಆ ಕಾರಣಕ್ಕೆ ಈ ಹಿಂದೂ ಸಂಗಮ ಸಮಾಜೋತ್ಸವ. ಇವತ್ತು ಭಾರತ ವಿಕಸಿತ ಭಾರತವಾಗುವಲ್ಲಿ, ವಿಶ್ವಗುರುವಾಗುವಲ್ಲಿ ಹೆಜ್ಜೆ ಇಡ್ತಾ ಇದೆ. ಸಂಘದ ಪ್ರೇರಣೆಯಿಂದ ಸಮಾಜದಲ್ಲಿ ವ್ಯಕ್ತಿ ನಿರ್ಮಾಣದ ಮುಖಾಂತರ ರಾಷ್ಟ್ರದ ಪುನರ್ನಿರ್ಮಾಣದ ಕಲ್ಪನೆಯನ್ನು ಇಟ್ಟುಕೊಂಡು ಬಂದಂತಹ ಜವಾಬ್ದಾರಿಯುತ ನಾಯಕತ್ವ ದೇಶಕ್ಕೆ ಸಿಕ್ಕಿದಾಗ ವಿಕಸಿತ ಭಾರತದ ಕನಸು ನನಸಾಗುವಂಥ ಎಲ್ಲ ಕಾಲ, ಸಂದರ್ಭ, ಸನ್ನಿವೇಶದಲ್ಲಿ ನಾವಿದ್ದೇವೆ. ಹಾಗಾಗಿ ಭಾರತ ವಿಶ್ವಗುರು ಆಗುವಂತಹ ವಿಚಾರವಾಗಿ ಅಥವಾ ವಿಶ್ವಗುರುವಾಗುವತ್ತ ಇವತ್ತು ಹೋಗ್ತಾ ಇದೆ. ಆದರೆ ಅದಕ್ಕೆ ನಮ್ಮ ಸಹಯೋಗ, ಸಹಕಾರ ಮತ್ತು ನಮ್ಮ ಸಮಯದ ಅವಶ್ಯಕತೆ ಇದೆ. ನಾವು ಅದಕ್ಕೆ ಹೇಗೆ ನಾವು ನಮ್ಮನ್ನು ತೊಡಗಿಸಿಕೊಳ್ಬಹುದು ಅನ್ನುವಂಥ ಒಂದು ಆತ್ಮವಿಮರ್ಶೆಯನ್ನು ಮಾಡಬೇಕಾಗಿದೆ. ಕೇವಲ ಇವತ್ತು ಸಮಾರಂಭ ಆಯಿತು, ನಾವೆಲ್ಲ ಬಂದ್ವಿ, ಒಂದಷ್ಟು ಹೊತ್ತು ನಮ್ಮ ವೈಯಕ್ತಿಕ ಕೆಲಸವನ್ನು ಬಿಟ್ಟು ಇಲ್ಲಿ ಕೂತ್ವಿ, ಮನೆಗೆ ಹೋದ್ವಿ, ನಿದ್ರಿಸಿದ್ವಿ, ನಾಳೆಯಿಂದ ನಮ್ಮ ಕೆಲಸ ಅಲ್ಲ. ಈ ರೀತಿಯ ಜಾಗೃತಿಯನ್ನು ಮೂಡಿಸಬೇಕು. ಇವತ್ತು ಮಾಹಿತಿಗಳಿಗೆ ಕೊರತೆ ಏನಿಲ್ಲ. ಹಿಂದೆ ಆದರೆ ನಮಗೆ ವಿಶೇಷವಾದ ಉಪನ್ಯಾಸ ಅಥವಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದಾಗ ಮಾತ್ರ ವೈಚಾರಿಕವಾಗಿ ಒಂದಷ್ಟು ಮೆದುಳಿಗೆ ಮೇವು ಸಿಕ್ಕುವಂಥ ಸಂದರ್ಭ ಇತ್ತು. ಆದರೆ ಇವತ್ತು ಫೇಸ್ಬುಕ್ಕು, ವಾಟ್ಸಪ್ಪು, ಯೂನಿವರ್ಸಿಟಿ ಬಂದ ನಂತರ ಎಲ್ಲರೂ ಕೂಡ PhD ಡಿಗ್ರಿಯನ್ನು ಮಾಡುವಂತಹ ಒಂದು ಅವಕಾಶ ಇದೆ. ಹಾಗಾಗಿ PhD ಮಾಡದಿದ್ರೂ ತೊಂದರೆ ಇಲ್ಲ, ನಮ್ಮತನವನ್ನು, ನಮ್ಮ ಧರ್ಮವನ್ನು, ನಮ್ಮ ಸಂಸ್ಕೃತಿಯನ್ನು ತಿಳಿದುಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಂದಷ್ಟು ಸಮಯವನ್ನು ಈ ಧರ್ಮಕ್ಕೋಸ್ಕರ, ದೇಶಕ್ಕೋಸ್ಕರ ಕೊಡಬೇಕಾಗಿದೆ. ಸಂಘ ಈ 100 ವರ್ಷದ ಕಾಲಘಟ್ಟದಲ್ಲಿ ಈಗಾಗಲೇ ಉಲ್ಲೇಖ ಮಾಡಿದ್ರು, ಪಂಚ ಪರಿವರ್ತನೆಯನ್ನು ಸಮಾಜದಲ್ಲಿ ತರಬೇಕು ಅಂತ ಯೋಚನೆ ಮಾಡಿದೆ. ಈ ಪಂಚ ಪರಿವರ್ತನೆ ಅಂದರೆ ಏನು? ಪಂಚ ಪರಿವರ್ತನೆ ಅಂದರೆ ಸಾಮಾಜಿಕ ಸಾಮರಸ್ಯ. ನಾನು ಬ್ರಾಹ್ಮಣ, ನಾನು ಕ್ಷತ್ರಿಯ, ನಾನು ಶೂದ್ರ, ನಾನು ಮತ್ತೊಂದು, ನಾನು ಇನ್ನೊಂದು, ಅವೆಲ್ಲ ಮನೆಯಲ್ಲಿಟ್ಟು ನಿಮ್ಮ ದೇವರ ಕೋಣೆಯ ಒಳಗಡೆ ಸೀಮಿತವಾಗಲಿ. ಸಮಾಜಕ್ಕೆ ಬಂದಾಗ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ಈ ಸಮಾಜಕ್ಕೋಸ್ಕರ, ಈ ಧರ್ಮಕ್ಕೋಸ್ಕರ, ಈ ದೇಶಕ್ಕೋಸ್ಕರ ಇವನ್ನೆಲ್ಲ ನಮ್ಮ ಮನೆಯ ದೇವರ ಕೋಣೆಯಿಂದ ಹೊರಗಡೆ ಬರಲಿಕ್ಕೆ ಬಿಡಬೇಡಿ. ನಮ್ಮ ನಮ್ಮ ಪದ್ಧತಿಯನ್ನು ಆಚರಣೆ ಮಾಡೋಣ. ನಮ್ಮ ನಮ್ಮ ಹಿರಿಯರು ಹಾಕಿಕೊಟ್ಟ ದಾರಿಯಲ್ಲಿ ನಾವು ನಮ್ಮ ಆಚರಣೆಗಳನ್ನು ಮುಂದುವರಿಸೋಣ. ಆದರೆ ಸಮಷ್ಟಿ ಅಂತ ಬಂದಾಗ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಈ ಭಾರತ ಮಾತೆಯ ಪುತ್ರರು ಅನ್ನುವಂತಹ ವೇದಘೋಷ ನಮ್ಮಲ್ಲಿ ಜಾಗೃತ ಆಗಬೇಕು. ನಾವು ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು. ಹೀಗಾಗಿ ಸಾಮಾಜಿಕ ಸಾಮರಸ್ಯ ಅನ್ನುವಂಥದ್ದು ಬಹಳ ಮುಖ್ಯವಾದ ಒಂದು ಅಂಗ. ಇಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ತೊಡಗಿಸ್ಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಹಲವಾರು ಪ್ರಯತ್ನಗಳು ನಡೀತಾ ಇದೆ. ಇನ್ನಷ್ಟು ನಾವೆಲ್ಲ ಒಂದು ಅನ್ನುವಂತಹ ಭಾವನೆಯನ್ನು ಮೂಡುವಂತಹ, ಅಂತಹ ಜಾಗೃತಿಯನ್ನು ಮೂಡುವಂತಹ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡಬೇಕಾಗಿದೆ. ಈಗಾಗಲೇ ಉಲ್ಲೇಖ ಮಾಡಿದಾಗ ಎರಡನೇ ವಿಚಾರ ಪಂಚ ಪರಿವರ್ತನೆಯಲ್ಲಿ ಏನು ಅಂದರೆ ಕುಟುಂಬ ಪ್ರಬೋಧನ. ಕುಟುಂಬ ಪ್ರಬೋಧನ ಅಂದರೆ ನಮ್ಮ ನಮ್ಮ ಕುಟುಂಬದಲ್ಲಿ ಆಗಬೇಕಾದಂತಹ ಧರ್ಮ ಜಾಗರಣ. ನಮ್ಮ ಎಷ್ಟೋ ಈಗಾಗಲೇ ಹೇಳಿದಾಗೆ ಎಷ್ಟೋ ನಮ್ಮ ಸಂಸ್ಕೃತಿಯ ಅಥವಾ ನಮ್ಮ ಆಚರಣೆಗಳು ನಾವು ಇವತ್ತು ಅದನ್ನು ಬೇರೆ ಬೇರೆ ಕಾರಣಕ್ಕೆ ಬಿಟ್ಟಿದ್ದೇವೆ. ಅದನ್ನು ಹೇಗಾದರೂ ಮಾಡಿ ವಾಪಸ್ ತರಬೇಕು. ಅದನ್ನು ನಮ್ಮ ಕುಟುಂಬದಲ್ಲಿ ಮೊದಲನೇ ಬಾರಿಗೆ ನಾವು ಅದನ್ನು ಅಳವಡಿಸ್ಕೊಳ್ಬೇಕು, ನಂತರ ಸಮಾಜಕ್ಕೆ ಅದನ್ನು ತಲುಪಿಸಬೇಕು. ಹಾಗಾಗಿ ಕುಟುಂಬದಲ್ಲಿ ಪ್ರಬೋಧನ ನಡೀಬೇಕು. ಅದಕ್ಕೋಸ್ಕರ ನಾವು ವಾರದಲ್ಲಿ ಕೆಲವು ದಿನಗಳಾದರೂ ಕುಟುಂಬಕ್ಕೋಸ್ಕರ ಮೀಸಲಿಟ್ಟು ನಮ್ಮ ಕುಟುಂಬವನ್ನು ಉದ್ಧಾರ ಮಾಡಬೇಕು. ಮೊದಲು ಕುಟುಂಬ ಉದ್ಧಾರ, ನಂತರ ಸಮಾಜ ಉದ್ಧಾರ. ಫಸ್ಟು ಸಮಾಜ ಉದ್ಧಾರ, ನಂತರ ಕುಟುಂಬ ಉದ್ಧಾರ. ಹೇಗೆ ಮಾಡಿದ್ರೂ ತೊಂದರೆ ಇಲ್ಲ. ಆದರೆ ನಮ್ಮ ನಮ್ಮ ಕುಟುಂಬಕ್ಕೆ ಸ್ವಲ್ಪ ಸಮಯವನ್ನಾದರೂ ಮೀಸಲಿಟ್ಟರೆ ಕುಟುಂಬ ಜಾಗೃತಿ ಆಗ್ತದೆ. ಆ ಮೂಲಕ ಧರ್ಮ ಜಾಗರಣ, ರಾಷ್ಟ್ರ ಜಾಗರಣ ಆಗ್ತದೆ ಅಂತ ಅನ್ನಿಸುತ್ತೆ. ಇನ್ನು ಪರ್ಯಾವರಣ. ಪರ್ಯಾವರಣ ಅಂದರೆ ನಮಗೆಲ್ಲರಿಗೂ ಗೊತ್ತಿದೆ, ನಾವು ಬದುಕಿ ಬಾಳಬೇಕಾದಂಥ ಪರಿಸರ. ನಾವು ಯಾರು ಕೂಡ ಈ ಪರಿಸರದ ಮಾಲಕರಲ್ಲ, ಅಥವಾ ಈ ರಾಷ್ಟ್ರದ ಅಥವಾ ಈ ಮಣ್ಣಿನ ಮಾಲಕರಲ್ಲ. ನಾವು ಮುಂದಿನ ತಲೆಮಾರಿಗೆ ಈ ಪರಿಸರವನ್ನು, ಈ ದೇಶವನ್ನು, ಈ ಮಣ್ಣನ್ನು ರಕ್ಷಣೆ ಮಾಡಿ ಮುಂದಿನ ತಲೆಮಾರಿಗೆ ಅದನ್ನು ಧಾರೆ ಎರಿಬೇಕಾಗಿದೆ. ಹಾಗಾಗಿ ಈ ಪರ್ಯಾವರಣವನ್ನು, ಈ ಪರಿಸರವನ್ನು ನಾವು ಕಾಪಾಡಿಕೊಳ್ಬೇಕು. ಅದಕ್ಕೋಸ್ಕರವೇ ಪ್ರಾಯಶಃ ಈ ನಾಗಪೂಜೆ, ವನಗಳ ಆರಾಧನೆ ಅಥವಾ ಗಾಳಿಯ ಆರಾಧನೆ, ಬೆಂಕಿಯ ಆರಾಧನೆ, ಈ ಥರದ ಕಲ್ಪನೆಗಳನ್ನು ಹಿರಿಯರು ಕೊಟ್ಟರು. ಹಾಗಾಗಿ ನಾವು ಈ ಪರಿಸರ ಇದೆ ಅಥವಾ ಪರ್ಯಾವರಣ ಏನಿದೆ ಅದನ್ನು ರಕ್ಷಣೆ ಮಾಡಿ ಮುಂದಿನ ತಲೆಮಾರಿಗೆ ಅದನ್ನು ತಲುಪಿಸುವಂತಹ ಕಸ್ಟೋಡಿಯನ್ಸ್ ಜವಾಬ್ದಾರಿ ನಮ್ಮ ಮೇಲೆ ಇದೆ. ನಾವು ಈ ಪರಿಸರವನ್ನು ಪೂರ್ತಿ ನಾಶ ಮಾಡಿ ಮುಂದಿನ ಜನಾಂಗಕ್ಕೆ ಬಿಟ್ಟು ಕೊಟ್ಟರೆ ನಮ್ಮನ್ನು ಆ ಭಾರತ ಮಾತೆ ಖಂಡಿತ ಕ್ಷಮಿಸಲಾರಳು. ಹಾಗಾಗಿ ಈ ಪರ್ಯಾವರಣವನ್ನು, ಈ ಪರಿಸರವನ್ನು ನಮ್ಮ ಕೈಲಾದಷ್ಟು ನಾವು ಕಾಪಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಇರಬೇಕು. ಇನ್ನು ಸ್ವದೇಶಿ ವಸ್ತುಗಳನ್ನು, ಸ್ವದೇಶಿ ವಿಚಾರಗಳನ್ನು ನಾವು ನಮ್ಮಲ್ಲಿ ಬಳಸುವುದು, ಅಳವಡಿಸಿಕೊಳ್ಳುವುದು, ಇವನ್ನು ನಾವು ಪರಿಪಾಠ ಮಾಡಬೇಕಾಗಿದೆ. ಯಾಕೆಂದರೆ ವಿದೇಶಿ ವಸ್ತುಗಳ ಹಾವಳಿ ಜಾಸ್ತಿ ಆಗಿದೆ. ಎಲ್ಲಿ ನೋಡಿದ್ರಲ್ಲಿ ವಿದೇಶಿ ಕಂಪನಿಗಳು, ವಿದೇಶಿ ಬ್ರ್ಯಾಂಡ್ಗಳು ಇವತ್ತು ಬರ್ತಾ ಇದೆ. ಅದಕ್ಕೋಸ್ಕರನೇ ಕೇಂದ್ರ ಸರ್ಕಾರ ಮೇಕ್ ಇನ್ ಇಂಡಿಯಾ ಯೋಜನೆ ತಂದಿದೆ. ಅದರ ಮುಖಾಂತರ ನಮ್ಮ ಹಳ್ಳಿಗಳಲ್ಲಿ ಅಥವಾ ನಮ್ಮ ಭಾರತದಲ್ಲಿ ಏನಾದರೂ ವಸ್ತುಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಿದಾಗ ಅದಕ್ಕೆ ವಿಶೇಷ ಆದ್ಯತೆಯನ್ನು ಕೊಟ್ಟು, ಸಬ್ಸಿಡಿಗಳನ್ನು ಕೊಟ್ಟು ಇವತ್ತು ಸಮಾಜಕ್ಕೆ ಅದನ್ನು ಪರಿಚಯಿಸ್ತಾ ಇದೆ, ಕೊಡ್ತಾ ಇದೆ. ನಮ್ಮ ಕೈಲಿ ಸಾಧ್ಯ ಆದಷ್ಟು ಈ ಸ್ವದೇಶಿ ವಿಚಾರವನ್ನು, ವಿಷಯವನ್ನು ಹಾಗೂ ವಸ್ತುಗಳನ್ನು ಬಳಸುವಂಥದ್ದು, ಉಪಯೋಗಿಸುವಂಥದ್ದು ಮಾಡೋಣ ಅಂತ ಇವತ್ತು ನಾವು ಇನ್ನೊಂದು ಸಂಕಲ್ಪವನ್ನು ಮಾಡಬೇಕಾಗಿದೆ. ಇನ್ನು ನಾಗರಿಕ ಶಿಷ್ಟಾಚಾರ. ನಾಗರಿಕ ಶಿಷ್ಟಾಚಾರ ಅನ್ನುವಂಥದ್ದು ಅದು ಸಂವಿಧಾನವೂ ಸೇರಿದಂತೆ ಡೂಸ್ ಆ್ಯಂಡ್ ಡೋಂಟ್ಸ್. ಧರ್ಮ ಅನ್ನುವಂಥದ್ರ ಏನಪ್ಪ ಅಂತಂದರೆ, ಭಾಳ ಸರಳವಾಗಿ ಒಬ್ರು ಹೇಳ್ತಾ ಇದ್ರು ಹಿರಿಯರು, ಏನನ್ನು ಮಾಡ್ಬೋದು ಏನನ್ನು ಮಾಡಬಾರ್ದು ಅಂತ ಹೇಳುವಂಥದ್ದೇ ಧರ್ಮ ಅಂತ. ಹಾಗಾಗಿ ಯಾವುದನ್ನು ಮಾಡ್ಬೋದು ಯಾವುದನ್ನು ಮಾಡಬಾರ್ದು ಅಂತ ಯಾರು ಹೇಳಬೇಕು ನಮಗೆ ಅಂದರೆ, ಪೂಜ್ಯ ಸ್ವಾಮೀಜಿ ಅಂತವರು, ಹಿರಿಯರು ಅಥವಾ ಮನೆಯಲ್ಲಿ ಯಾರು ಹಿರಿಯರು ಅಂತ ಇದ್ದೇವೆ ಅವರು ನಮಗೆ ಅದನ್ನು ತಿಳಿಸ್ಕೊಡ್ಬೇಕು. ಹಾಗಾಗಿ ನಾಗರಿಕ ಶಿಷ್ಟಾಚಾರ ಅನ್ನುವಂಥದ್ದು ಕಾನೂನು ಸೇರಿದ ಹಾಗೆ, ಸಂವಿಧಾನವೂ ಸೇರಿದ ಹಾಗೆ ನಾವು ನಮ್ಮಲ್ಲಿ ನಾವು ನೈತಿಕವಾಗಿ ಒಂದಷ್ಟು ಶಿಷ್ಟಾಚಾರಗಳನ್ನು ಅಳವಡಿಸ್ಕೊಡ್ಬೇಕು. ಹಿರಿಯರಿಗೆ ಗೌರವ ಕೊಡಬೇಕು, ತಾಯಿಗೆ ಗೌರವವನ್ನು ಕೊಡಬೇಕು, ಅಥವಾ ನಮ್ಮ ಮನೆಯಲ್ಲಿ ನಮ್ಮ ಕುಟುಂಬದವರಿಗೆ ನಾವು ಗೌರವವನ್ನು ಕೊಡಬೇಕು. ಈ ಥರ ಪ್ರತಿಯೊಂದು ಗೌರವವನ್ನು ಕೊಡುವಂಥದ್ದು ಅಥವಾ ಅವರನ್ನು ಪ್ರೀತಿಯಿಂದ ಕಾಣುವಂಥದ್ದು ಇದು ಕೂಡ ನಮ್ಮ ಕರ್ತವ್ಯವೇ ಆಗಿದೆ. ಹೀಗಾಗಿ ಮಾತೃಧರ್ಮ, ರಾಷ್ಟ್ರಧರ್ಮ, ಪಿತೃಧರ್ಮ, ಈ ಥರ ಧರ್ಮ ಅನ್ನುವಂಥ ಒಂದು ಚೌಕಟ್ಟಿನಲ್ಲೇ ನಾವು ಇದನ್ನು ಅಳವಡಿಸ್ಕೊಳ್ಬೇಕಾಗಿದೆ. ಇನ್ನು ನಮ್ಮಲ್ಲಿ ಬಹಳ ಮುಖ್ಯವಾಗಿ ಆಚಾರ್ಯ ದೇವೋಭವ, ಪಿತೃದೇವೋಭವ, ಮಾತೃದೇವೋಭವ ಅಂತ ನಮ್ಮ ಹಿರಿಯರು ನಮಗೆ ಹೇಳ್ಕೊಟ್ಟಿದ್ದಾರೆ. ನಾವು ಅದನ್ನು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇವೆ. ಇದರ ಜೊತೆಗೆ ನಾವು ಇನ್ನೊಂದು ವಿಷಯವನ್ನು ಮರಿಬಾರದು, ಅದನ್ನು ಅವಾಗವಾಗ ನಾವು ನೆನಪಿಸ್ತಾ ಇರಬೇಕು ಅಂತ ಹೇಳೋ ದೃಷ್ಟಿಯಿಂದ ರಾಷ್ಟ್ರದೇವೋಭವ ಅನ್ನೋದು ಕೂಡ ನಾವು ನೆನಪಿನಲ್ಲಿಟ್ಕೊಳ್ಬೇಕಾಗತ್ತೆ. ಇವತ್ತಿನ ಈ ಕಾರ್ಯಕ್ರಮದ ಸಂದೇಶ ನಾವು ಹೋಗುವಾಗ ಏನು ತಗೊಂಡು ಹೋಗಬೇಕು ಅಂದರೆ, ಈ ಪಂಚ ಪರಿವರ್ತನೆಯನ್ನು ನಮ್ಮ ನಮ್ಮ ಜೀವನದಲ್ಲಿ, ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ನಮ್ಮ ಕುಟುಂಬದಲ್ಲಿ ಅಳವಡಿಸ್ಲಿಕ್ಕೆ ಸಾಧ್ಯವಾ ಅಂತಾದರೆ ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಸಂಘ 100 ವರ್ಷದ ಸಾಧನೆಯಲ್ಲಿ ಇದು ಕೂಡ ಒಂದು ಲೀನವಾಗುವಂಥ ವಿಷಯ ಆಗ್ತದೆ. ಹಾಗಾಗಿ ಇಂತಹ ಒಂದು ಸಂಕಲ್ಪದೊಂದಿಗೆ ನಾವು ನಮ್ಮ ನಮ್ಮ ಮನೆಗಳಿಗೆ ತೆರಳಬೇಕಾಗಿದೆ. ಹೆಚ್ಚು ಸಮಯ ನಾನು ತಗೊಳ್ಳೋದಿಲ್ಲ. ಕೊನೆಯದಾಗಿ ಇಲ್ಲಿ ವ್ಯಕ್ತಿ ಅಥವಾ ಯಾರೋ ನಾಯಕರು ಬರ್ತಾರೆ ಹೋಗ್ತಾರೆ, ಇದು ಯಾವುದು ಕೂಡ ಶಾಶ್ವತ ಅಲ್ಲ. ಆಡಳಿತ ಪಕ್ಷಗಳು ಬರ್ಬೋದು ಹೋಗ್ಬೋದು, ವ್ಯಕ್ತಿಗಳು ಬರ್ಬೋದು ಹೋಗ್ಬೋದು, ಆದರೆ ಯಾವತ್ತೂ ಕೂಡ ಆ ಭಗವದ್ಧ್ವಜ ಅದೇ ರೀತಿಯಾಗಿ ಹಾರ್ತಾ ಇರಬೇಕು. ಅದಕ್ಕೋಸ್ಕರನೇ ಹೇಳ್ತಾರೆ, ನಾನಳಿವೆ ನೀನಳಿವೆ, ನಮ್ಮ ಎಲುಬುಗಳ ಮೇಲೆ ಮೊಲಗಳಿದೆ ನವಭಾರತದ ಲೀಲೆ. ಹಾಗಾಗಿ ನಾವು ನಮ್ಮನ್ನು ವಿರೋಧಿಸುವವರಿಗೆ ಅಥವಾ ನಮ್ಮನ್ನು ದೂಷಿಸುವವರಿಗೆ ಅಥವಾ ನಮ್ಮೊಳಗೆ ನಮಗೆ ಷಡ್ಯಂತರಗಳನ್ನು ಮಾಡಿ ನಮ್ಮನ್ನು ಒಡೆಯುವವರಿಗೆ ಒಂದು ಸ್ಪಷ್ಟವಾದ ಸಂದೇಶವನ್ನು ಇವತ್ತು ಕೊಡಬೇಕಾಗಿದೆ. ಆ ದೃಷ್ಟಿಯಲ್ಲಿ ನಾವು ಒಂದನ್ನು ಸಂಕಲ್ಪ ಮಾಡಬೇಕು. ನೀವು ಬಂದರೆ ನಿಮ್ಮೊಂದಿಗೆ, ನೀವು ಬರದಿರೆ ನಿಮ್ಮನ್ನು ಬಿಟ್ಟು, ನೀವು ತಡೆದರೆ ನಿಮ್ಮನ್ನು ಮೆಟ್ಟಿಯಾದರೂ ಕೂಡ ಭವ್ಯ ಭಾರತವನ್ನು ಕಟ್ತೇವೆ ಅಂತ ಹೇಳ್ತಕ್ಕಂಥ ಮಾತನ್ನು ಜಾಗೃತಿ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಭಾರತ ಮಾತೆಗೆ ವಂದಿಸಿ, ಅವಕಾಶಕ್ಕೆ ವಂದಿಸಿ, ಜೋರಾಗಿ ಇನ್ನೊಂದು ಸಾರಿ ಇಡೀ ಕೇಪು ಪುಣಚ ಎಲ್ಲ ಮನೆಗೆ ತಲುಪೋ ಥರ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಶ್ರೀರಾಮ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.